ಕಾರು ಮತ್ತು ಬೈಕ್ ನಡುವೆ ಭೀಕರ ಅಪಘಾತ ಸ್ಥಳದಲ್ಲಿಯೇ ಬೈಕ್ ಸವಾರ ನಿವೃತ್ತ ಆರೋಗ್ಯ ನಿರೀಕ್ಷಕ ವೆಂಕಟರಮಣಪ್ಪ ಸಾವು ಚಿಂತಾಮಣಿ ಭಾಗಿಬಲ್ಲಿ ರಸ್ತೆಯ ಮಹಮ್ಮದ್ಪುರ ಗೇಟ್ ಬಳಿ ಕಾರು ಮತ್ತು ಬೈಕ್ ನಡುವೆ ಭೀಕರ ಅಪಘಾತವಾಗಿ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ಕಾರು ಬಾಗೇಪಲ್ಲಿ ರಸ್ತೆಯಿಂದ ಚಿಂತಾಮಣಿಗೆ ಬರುತ್ತಿದ್ದು ಬೈಕ್ ಸವಾರ ಚಿಂತಾಮಣಿಯಿಂದ ಬಾಗೇಪಲ್ಲಿ ರಸ್ತೆ ಮೂಲಕ ಗಂಜಿಗುಂಟೆಗೆ ಹೋಗುವ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ ಕಾರು ಚಾಲಕ ಮೂಲತಃ ಅನಂತಪುರ ಜಿಲ್ಲೆಯ ನರಪುಲ ಗ್ರಾಮದ ಗಜ್ಜಲು ಆಂಜನೇಯಲು ಹೆಸರು ಎಂದು ತಿಳಿದು ಬಂದಿದೆ ಮೃತಪುಟ್ಟ ಬೈಕ್ ಸವಾರ ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆಯ ಬಳಿ ವಾಸವಾಗಿರುವ ನಿವೃತ್ತ ಆರೋಗ್ಯ ನಿರೀಕ್ಷಕ ಅರವತ್ತಾರು ವರ್ಷದ ವೆಂಕಟರಮಣಪ್ಪ ಎಂದು ಗುರುತಿಸಲಾಗಿದೆ ಮೂಲತಃ ಕೋಲಾರ ಜಿಲ್ಲೆಯ ಮುಳುಬಾಗಿಲು ನಿವಾಸಿಯಾಗಿದ್ದ ಅವರು ಬಾಗೇಪಲ್ಲಿ ರಸ್ತೆಯಲ್ಲಿರುವ ಶಿಡ್ಲಘಟ್ಟ ತಾಲೂಕಿಗೆ ಸೇರಿದ ಗಂಜಗುಂಡೆಯಲ್ಲಿ ಮದುವೆಯಾಗಿದ್ದು ಚಿಂತಾಮಣಿಯಲ್ಲಿ ವಾಸವಾಗಿದ್ದಾರೆ ಮೃತರು ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಿವಿಧ ಹುದ್ದೆಗಳಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಕೆಲಸ ನಿರ್ವಹಿಸಿದ್ದು ಆರು ವರ್ಷಗಳ ಹಿಂದೆ ಆರೋಗ್ಯ ನಿರೀಕ್ಷಕರಾಗಿ ನೇಮಕವಾಗಿ ನಿವೃತ್ತಿ ಹೊಂದಿರುವುದಾಗಿ ಹೇಳಲಾಗಿದೆ ಎಂದು ಬೆಳಗ್ಗಿನ ಚಾವ ವ್ಯವಸಾಯ ಮಾಡಿಸಲು ಗಂಜಗುಂಟಿಗೆ ತನ್ನ ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದ ವೇಳೆ ಕಾರು ಡಿಕ್ಕಿ ಹೊಡೆದಿದೆ ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್ ಮತ್ತು ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ